ಉತ್ಸವದ ಅಂತಿಮ ದಿನ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭವಾಗಿ ಈ ಶೋಭಾಯಾತ್ರೆ ಮಾರ್ಗ ಆ, ಮಹರ್ಷಿ ವಾಲ್ಮೀಕಿ ವೃತ್ತ, ಸುಭಾಷ್ ವೃತ್ತ, ಶಾಸ್ತ್ರಿ ವೃತ್ತ, court road, doctor B R Ambedkar ವೃತ್ತ, ಕನಕ ವೃತ್ತ, ಡಾಕ್ಟರ್ ಬಾಬುರಾವ್ ಆ, ಬಾಬು ಜಗಜೀವನ್ ರಾಮ್ ವೃತ್ತ, ಹಿರಿಯಾಕ್ಷಿ ವೀರಶೈವ ಕಲ್ಯಾಣ ಮಂಟಪ, ಗಾಂಧಿ ವೃತ್ತ, ಶಿವಾಜಿ ವೃತ್ತ, ಚಕ್ಕರ್ಕಟ್ಟ, ಮೈಲಾಪುರ ಅಗಸಿಗೆ ತಲುಪ್ತದೆ. ಈ ಮಾರ್ಗದಲ್ಲಿ ಅನೇಕ ಕಲಾವಿದರು ಅವರು ಬ ಬೇರೆ ರಾಜ್ಯಗಳಿಂದಲೂ ಬಂದು ಅವ್ರ ಕಲಾವನ್ನು ಕಲಾಕಾರರು ಬಂದು ಅನೇಕ ಅನೇಕ ಕಾರ್ಯಕ್ರಮಗಳನ್ನು ನಿರ್ವಹಿಸುತ್ತಾ ಮತ್ತು ಅದಕ್ಕೆ ಸಾಕಷ್ಟು ಜನರ ಹಿಂದೂ ಹಿಂದೂ ಜನರ ಒಂದು ಆ, ಐಕ್ಯತೆಯಿಂದ ಪ್ರತಿಯೊಬ್ಬರು ಪಾ ಈ ಈ ಈ ಸಾ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡು ಈ ಯಾತ್ರೆಗೆ ಶೋಭೆಯನ್ನು ತರಬೇಕು. ವಿಶೇಷವಾಗಿ ಮಹಿಳೆಯರು ಮತ್ತು ಮಹನೀಯರು, ನಮ್ಮ ಆ, ಯಾದಗಿರಿ ನಗರದ ಎಲ್ಲ ಆ, ಹಿಂದೂ ಬಾಂಧವರು ಎಲ್ಲರೂ ಪಾಲ್ಗೊಂಡು ಈ ಶೋಭೆಯನ್ನು ಆ, ಈ ಯಾತ್ರೆಗೆ ಆ, ಶೋಭೆ ತರಬೇಕಂತೇಳಿ ತಮ್ಮೆಲ್ಲರೂ ಆ, ಈ ಸಭೆ ಮುಖಾಂತರ ತಮ್ಗೆ ವಿನಂತಿ ಮಾಡಿಕೊಳ್ಳುತ್ತೇನೆ.
ಹದಿಮೂರನೇ ತಾರೀಕು ಶನಿವಾರ ಈಗೆಲ್ಲ ಅದರದ್ದು ಮಾರ್ಗ ಯಾವ ರೀತಿ ಹೋಗ್ತದೆ ಅಂತ ಹೇಳಿದರು.
Twenty one days.
ಕಲಾ ತಂಡಗಳು ಬೇರೆ ಊರಿಂದ ಬರ್ತಾ ಇದ್ದಾವೆ. ಈ ಒಂದು ಉತ್ಸವದಲ್ಲಿ, ಯಾಕಂದರೆ ಗಣಪತಿ ಯಾವುದ್ರ ಸಲುವಾಗಿ ಕೂತ ಅಂತ ಹೇಳಿ ನಮಗೆಲ್ಲ ಗೊತ್ತಿದ್ದೇ ಅದ. ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ಗಣಪತಿಯನ್ನು ಮನೆಯ ಮನೆಯೊಳಗೆ ಕೂಡಿಸ್ತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ತಂದರು. ಅದಕ್ಕೆ ಆ ಉದ್ದೇಶ ಇಟ್ಟುಕೊಂಡೇ ಈ ಐದು ವರ್ಷದಿಂದ ಹಿಂದೂ ಮಹಾಗಣಪತಿಯನ್ನು ಕೂಡಿಸಲಾಗ್ತದೆ. ಎಲ್ಲರೂ ಒಗ್ಗಟ್ಟಾಗಬೇಕು, ಭಾರತ ನಮ್ಮ ದೇಶ ಅಂತಕ್ಕಂಥ ಒಂದು ದೃಷ್ಟಿ ಇಟ್ಟುಕೊಂಡು ಇದ್ದ ಸಲುವಾಗಿ ಆ ಒಂದು ಕಾ ಈ ಒಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಶೋಭಾಯಾತ್ರೆ ಆಗ್ತದೆ. ಅದಕ್ಕೆ ಪ್ರತಿಯೊಬ್ಬರು ಏನಂತಂದರೆ ಮಾತೆಯರು, ಮಹನೀಯರು, ಯುವಕರು ಎಲ್ಲರೂ ಈ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ಬೇಕಂತ ಹೇಳಿ ಈ ತಮ್ಮ ಒಂದು ಪತ್ರಿಕಾ ಮೂಲಕ ಏನಪ್ಪ ಅಂದ್ರೆ ನಾವು ವಿನಂತಿ ಮಾಡ್ಕೊತಿದ್ವಿ.
ಈ ಯಾದಗಿರಿ ನಗರದಲ್ಲಿ ಹಿಂದೂ ಮಹಾಗಣಪತಿಯ ಪ್ರತಿಷ್ಠಾಪನೆ ಸತತ ಐದು ವರ್ಷಗಳಿಂದ ನಡೆದಿದ್ದು, ಈ ವರ್ಷ ವಿಶೇಷವಾಗಿ ಐದನೇ ವರ್ಷದ ಉತ್ಸವ ಅತಿ ಉತ್ಸಾಹದಿಂದ ಜನರಲ್ಲಿ ಕುತೂಹಲ ಮೂಡಿಸ್ತಕ್ಕಂಥ ಕೆಲಸ ನಡೆದಿದೆ. ಅದೇ ರೀತಿಯಿಂದ ಹಿಂದೂ ಮಹಾಗಣಪತಿ ಹತ್ತಿರ ಇಪ್ಪತ್ತೊಂದು ದಿನ ನಿರಂತರ ಅನ್ನಪ್ರಸಾದ, ಉಚಿತ ಆರೋಗ್ಯ ತಪಾಸಣೆ ಹಾಗೂ ದಿನನಿತ್ಯ ಸಾಯಂಕಾಲ ಶ್ರೀ ಪುಟ್ಟರಾಜ ಸಂಗೀತ ಪಾಠಶಾಲೆಯಿಂದ ನಿರಂತರ ಸಂಗೀತದ ಒಂದು ವ್ಯವಸ್ಥೆ ಆಗಿರ್ಬೋದು. ಆಮೇಲೆ ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ದಿನನಿತ್ಯ ಒಂದು ಎರಡು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ಈ ರೀತಿಯಿಂದ ವಿಶೇಷವಾಗಿ ಅಲ್ಲಿ ಬಂದಂತರಿಗೆ ಸಂಸ್ಕಾರ ಕೊಡೋ ದೃಷ್ಟಿಯಿಂದ ಆ ಪೆಂಡಾಲ್ ಒಳಗಡೆ ಧಾರ್ಮಿಕ ಚಿಂತನೆಗಳು ಮತ್ತು ಸಾರ್ವಜನಿಕ ಸಭೆಗಳು, ರಂಗೋಲಿ ಸ್ಪರ್ಧೆ ಹಾಗೂ ಭಗವಂತನ ಚಿತ್ರಕಲಾ ಸ್ಪರ್ಧೆಗಳು, ವಿಶೇಷವಾಗಿ ಸಾಕಷ್ಟು ಮಹಿಳೆಯರಿಂದ ಹಿಂದೂ ಮಹಾಗಣಪತಿಗೆ ಆರತಿ, ಈ ರೀತಿಯಿಂದ ದಿನನಿತ್ಯ ವಿಶೇಷವಾದ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಈಗ ಬೃಹತ್ ಶೋಭಾಯಾತ್ರೆ ಕೂಡ ನೆರವೇರ್ತಿದೆ. ಇದೇ ಶನಿವಾರ ಹದಿಮೂರನೇ ತಾರೀಕು ಅತಿ ವಿಜೃಂಭಣೆಯಿಂದ ಮಾತೆಯರು ಹಾಗೂ ಐವತ್ತಕ್ಕೂ ಹೆಚ್ಚು ಸಾವಿರ ಜನ ಸೇರುವಂಥ ನಿರೀಕ್ಷೆ ಈ ಸಲ ನಮ್ಮಲ್ಲಿದೆ. ಈ ಒಂದು ಶೋಭಾಯಾತ್ರೆಯಲ್ಲಿ ಹೊರ ರಾಜ್ಯಗಳಿಂದ, ಮಂಗಳೂರಿಂದ, ಸಿರ್ಸಿಯಿಂದ ಮತ್ತು ಡೆಲ್ಲಿಯಿಂದ ಮತ್ತು ನಗರದ ಹೊರ ರಾಜ್ಯಗಳಿಂದ ಡಿ ಜೆ ಬರ್ತಕ್ಕಂಥ ವಿಶೇಷ ವ್ಯವಸ್ಥೆ ಇದೆ. ಸಾಂಸ್ಕೃತಿಕ ಕಲಾ ತಂಡಗಳನ್ನು ತರ್ತಕ್ಕಂಥ ವ್ಯವಸ್ಥೆ ಈ ಸಲ ಮಾಡಿದ್ದೀವಿ. ಸಹಸ್ರಾರು ಸಂಖ್ಯೆಯಲ್ಲಿ ಜನಗಳು ಸೇರುವಂಥ ನಿರೀಕ್ಷೆ ಇದೆ. ಅದಕ್ಕೆ ಇಡೀ ಯಾದಗಿರಿ ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಮಹಾರಾಜ ಅಂತ ಖ್ಯಾತಿಯಾದ ಹಿಂದೂ ಮಹಾಗಣಪತಿಗೆ ಸಮಸ್ತ ಹಿಂದೂ ಬಾಂಧವರು ಬಂದು ಕೈ ಜೋಡಿಸಬೇಕಾಗಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀವಿ. ವಿಶೇಷವಾಗಿ ತುಳುನಾಡಿನ ಆ ಭಾಗದಲ್ಲಿ ಹೆಚ್ಚು ನಡೀತದ, ಅದು ಬರ್ತದೆ ರೀ. ಮತ್ತು ಸಿರ್ಸಿಯ ಖ್ಯಾತ ಬೇಡರ ವೇಷ ಅಂತ ಹೇಳಿ ನವಿಲು ಕುಣಿತ, ಅಲ್ಲಿಯ ಒಂದು ವಿಶೇಷತೆ ಅದು ಅದು ಬರ್ತಾ ಇದೆ. ಅದೇ ರೀತಿಯಿಂದ ತಮಟೆ ಅಂದ್ರೆ ಮೂಲ್ಯ ಸಾಂಸ್ಕೃತಿಕ ವಾದ್ಯ ತಮಟೆ, ಆಮೇಲೆ ಇದು ಜಾಂಜ್ ಅಂತ ಬರುತ್ತೆ, ನಾಸಿಕ್ ಡೋಲ್ ಟೈಪ್ ಸಣ್ಣದು, ಅದರಲ್ಲಿ ಆ ಥರದ ವ್ಯವಸ್ಥೆ ಇದೆ. ಮತ್ತು ಇನ್ನೂ ಕೆಲವೊಂದನ್ನು ಮುಗಿಸುವಂಥ ಕೆಲಸ ನಡೆದಿದೆ. ಗೊಂಬೆಗಳು ಅಂದರೆ ವಿಶೇಷವಾದ ಗೊಂಬೆಗಳು, ಆಕರ್ಷಕ ಗೊಂಬೆಗಳನ್ನು ತರಿಸುವಂಥ ವ್ಯವಸ್ಥೆ ಮಾಡ್ತಿದೆ. ಆಂಜನೇಯನ ವೇಷ, ನರಸಿಂಹನ ವೇಷ, ಮತ್ತು ಇದಲ್ಲದೆ ಪ್ರತ್ಯೇಕ ರಾಮ ಬಾಲರಾಮನ ಪ್ರತಿಮೆ ಈ ಸಲ ನಮ್ಮ ಯಾದಗಿರಿಯ ಭವ್ಯ ಶೋಭಾಯಾತ್ರೆಯಲ್ಲಿ ಮೆರೀತದೆ ಅಂತಂದು ನಮ್ಮದೊಂದು ಈ ಸಲ ವಿಶೇಷ ಬಾಲರಾಮನ ವಿಶೇಷ ಮೂರ್ತಿ. ಆ ಮೂರ್ತಿ, ಅದರ ಜೊತೆಗೆ ಶಿವಾಜಿ ಮೂರ್ತಿ, ರಾಮನ ಮೂರ್ತಿ, ಹನುಮನ ಮೂರ್ತಿ, ಈ ಥರ ಸಾಕಷ್ಟು ಮೂರ್ತಿಗಳ ನಂತರ ಕೊನೆಯದಾಗಿ ಒಂದು ಗಣಪತಿಯ ಒಂದು ಮೂರ್ತಿಯ ಜೊತೆಗೆ ಇವತ್ತು ಶೋಭಾಯಾತ್ರೆ ದಿವ್ಯ ಭವ್ಯವಾಗಿ ನಡೀತದೆ ಅಂತ ಹೇಳಿ ನಾವೆಲ್ಲರೂ ತಮ್ಮಲ್ಲಿ ಹೇಳಿ. ಹರಿ ಕಲಾವಿದರು ಡೊಳ್ಳು ಎಲ್ಲ ಇರ್ತದಲ್ಲ, ಅವರು ಕೂಡ ಅದರಲ್ಲಿ ಪಾಲ್ಗೊಳ್ಳುವಂಥ ವ್ಯವಸ್ಥೆ ಮಾಡ್ತಾರೆ. ಒಂದು ಸೋಲಿಸಿ ಹಸ್ತಕ್ಷೇಪ ಬರ್ಸಿಕೊಂಡು ಬರೆದು ಹೋಗಿರ್ತಾರ ಆ ಒಂದು ರಾಜರ ಮನೆತನ ಒಂದು ಕುಟುಂಬದ ಸದಸ್ಯರನ್ನು ಇವತ್ತು ಸಮಿತಿ ಒಳಗೆ ತಗೊಂಡಿದ್ವಿ. ಅದೇ ರೀತಿಯಿಂದ ಶ್ರೀಯುತ ನಮ್ಮೆಲ್ಲರಿಗೂ ಪ್ರೇರಣಾದಾಯಕ ವಿಚಾರವಾಗಿ ಲಿಂಗ್ ಶ್ರೀ ಲಿಂಗರಾಜ್ ಅಪ್ಪಾಜಿ ಅಂದ್ರೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಅಧ್ಯಕ್ಷರು ಕೂಡ ಈ ಸಮಿತಿಯಲ್ಲಿದ್ದಾರೆ. ಅವರು ಕೂಡ ಅವತ್ತು ಉಪಸ್ಥಿತಿ ಇರ್ತಾರೆ. ಅದೇ ರೀತಿಯಿಂದ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಸಮಿತಿಯ ಸಮಸ್ತ ಪದಾಧಿಕಾರಿಗಳು ಈ ಒಂದು ದಿವ್ಯ ಭವ್ಯ ಶೋಭಾಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ.